ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಡಿಕೆ ಅಂತಂದರೆ it is like ready cash. ತೊಗೊಂಡೋಗಿ ಮಾರಿದ ತಕ್ಷಣವೇ ಅದು ದುಡ್ಡು ಕೂಡ ಸಿಗ್ತದೆ. ಆಮೇಲೆ ಬೆಲೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸಹಜವಾಗಿ ಈ ರೀತಿ ಪ್ರಕರಣಗಳು ಸ್ವಲ್ಪ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ನಮ್ಮ ಸಾಗರ ಸಾಗರ ಗ್ರಾಮಾಂತರ ಠಾಣೆಯ police staff and officers, especially ನಮ್ಮ ಮಹಾಬಲೇಶು ಮತ್ತು ನಮ್ಮ ಸಾಗರ ಉಪವಿಭಾಗದ ಡಿ ವೈ ಎಸ್ ಪಿ ಆಗಿರ್ತಕ್ಕಂಥ ಗೋಪಾಲ್ ನಾಯಕ್ರವರು ಭಾಳ ಒಂದು ಅತ್ಯುತ್ತಮ ಕೆಲಸನ ಮಾಡಿರ್ತಾರೆ. ಆ ರೈತರಿಗೆಲ್ಲ ಒಂದು ನ್ಯಾಯ ಕೊಡಿಸ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಎಂಟಕ್ಕೆ ಎಂಟು ಪ್ರಕರಣನೂ ಕೂಡ ಅವರು ಪತ್ತೆ ಮಾಡಿದ್ದಾರೆ. ಪತ್ತೆ ಮಾಡಿ ಸುಮಾರು ಎಂಟು ಲಕ್ಷದ ಚಿಲ್ಲರೆಯಷ್ಟು ಅಡಿಕೆ ಮೌಲ್ ಒಟ್ಟು ಅಷ್ಟು ಮೊತ್ತ ಇರ್ತಕ್ಕಂಥ ಅಡಿಕೆ, ಅಂದರೆ ಅಷ್ಟು ವ್ಯಾಲ್ಯೂ ಇರ್ತಕ್ಕಂಥ ಅಡಿಕೆನ ಪೂರ ರಿಕವರಿ ಮಾಡಿದ್ದಾರೆ. ಆನಂತರ ಒಂದು ಐವತ್ತು ಸಾವಿರ ಕ್ಯಾಶ್ ಕೂಡ ರಿಕವರ್ ಮಾಡಿದ್ದಾರೆ. ಪ್ಲಸ್ ಅದಕ್ಕೆ ಆ ಕೃತ್ಯಕ್ಕೆ ಬಳಸ್ತಾ ಬಳಸ್ತಕ್ಕಂಥ ಒಂದು ಎರಡು ವೆಹಿಕಲ್ಲು, ಒಂದು ಟಾಟಾ ಏಸ್ ವೆಹಿಕಲ್ಲು, ಆಮೇಲೆ ಇನ್ನೊಂದು ಮಹೀಂದ್ರಾ ಪಿಕಪ್ ವೆಹಿಕಲ್ಲು, ಆ ಎರಡು ವೆಹಿಕಲ್ನು ಕೂಡ ರಿಕವರ್ ಮಾಡಿದ್ದಾರೆ. ಒಟ್ಟು ಹದಿನೈದು ಲಕ್ಷದ ಹತ್ತೊಂಬತ್ತು ಸಾವಿರ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಈ ಪ್ರಕರಣಗಳಲ್ಲಿ ರಿಕವರಿ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ರೈತರಿಗೆ ಯಾರ್ಯಾರಿಗೆ ನಷ್ಟ ಆಗಿತ್ತು ಕೋರ್ಟ್ ಪರ್ಮಿಷನ್ ತೊಗೊಂಡು ಅಷ್ಟು ಜನಕ್ಕೂ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಕೊಡ್ತಕ್ಕಂಥ ಕರ್ತವ್ಯ ಕೆಲಸನೂ ಕೂಡ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಇವ್ರು ಏನು ಮಾಡ್ತಾಯಿದ್ರು, ಇವರು ಒಂದು ಐದು ಜನ ಆರೋಪಿತರನ್ನ ಯಾರು ನಾವು ಹಿಡಿದಿದ್ದೀವಿ ಈಗ. ಇಲ್ಲ ಶಿಕಾರಿಪುರ ತಾಲೂಕಿನ ಹರಗುವಳ್ಳಿ ಅಂತಂದು ಒಂದು ಹಳ್ಳಿ ಇದೆ, ಅಲ್ಲಿಯ ನಿವಾಸಿಗಳಾಗಿರ್ತಾರೆ. ಎಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸಿನವರಾಗಿರ್ತಾರೆ. ಇಷ್ಟು ಜನ ಒಂದೇ ಊರಿನವರಾಗಿರೋದ್ರಿಂದ ಮಾತಾಡಿಕೊಂಡು ಈ ರೀತಿ ಅಡಿಕೆ ಕಳ್ ಕಳ್ತನ ನಾವು ಮಾಡ್ಕೊಳ್ತು ಅಂತಂದರೆ ಚೆನ್ನಾಗಿ ದುಡ್ಡು ಕೂಡ ಆಗುತ್ತೆ ನಮಗೆ ಅಂತಂದು ಸಂಚನ್ನ ರೂಪಿಸ್ತಾರೆ. ಸಂಚನ್ನ ರೂಪಿಸಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಎಲ್ಲೆಲ್ಲಿ ಅಡಿಕೆನ ಸ್ಟೋರೇಜ್ ಮಾಡಿರ್ತಾರೆ, ಅಂದರೆ ಈಗ ಯಾರೋ ವ್ಯಾಪಾರಸ್ಥರು ಇರ್ಬೋದು ಅಥವಾ ಮನೆಯಲ್ಲೇ ಏನಾದರೂ ಅವರು ಒಣಗಾಕ್ಬಿಟ್ಟು ಸ್ಟೋರೇಜ್ ಮಾಡಿರ್ತಾರೆ ಅಂತಂದು ಇತ್ತು ಅಂತಂದರೆ ಆ ಥರ ಗೋಡೌನ್ಗಳನ್ನ ಇವರು ಟಾರ್ಗೆಟ್ ಮಾಡ್ತಾರೆ. ಅದನ್ನು ಟಾರ್ಗೆಟ್ ಮಾಡಿ ಹಿಂದಿನ ದಿನ, ಅಂದರೆ ಅಪರಾಧ ಏನು ಮಾಡ್ತಾರೆ ಅದ್ರ ಹಿಂದಿನ ದಿನ ಇವರು ಹೋಗಿ ಅದನ್ನೆಲ್ಲ ರೆಕ್ಕಿ ಮಾಡ್ಕೊಂಡು ಬರ್ತಾರೆ. ಟೂ ವೀಲರ್ನಲ್ಲಿ ಒಂದಿಬ್ಬರು ಹೋಗಿ ಯಾವ ರೀತಿ ಇದೆ ಅದು, ಕ್ಯಾಮ್ರಾಸ್ ಎಲ್ಲ ಎಲ್ಲೆಲ್ಲೂ ಕಾಣುತ್ತೆ, ಆಮೇಲೆ ಎಲ್ಲಿ ಯಾವ ರಸ್ತೆಯಲ್ಲಿ ನಾವು ಬಂತು ಅಂತಂದರೆ ನಮ್ಗೆ ಅನುಕೂಲ ಆಗುತ್ತೆ, ಎಸ್ಕೇಪ್ ಆಗಲಿಕ್ಕೆ ಈಸಿ ಆಗುತ್ತೆ ಅನ್ನೋದನ್ನೆಲ್ಲನೂ ರೆಕ್ಕಿ ಮಾಡ್ಕೊಂಡು ಹೋಗ್ತಾರೆ. ಮತ್ತು ನೆಕ್ಸ್ಟ್ ದಿನ ರಾತ್ರಿ ಬಂದು ಒಂದು ಈ ಎರಡು ವೆಹಿಕಲ್ನ ನಾವೇನು ರಿಕವರಿ ಮಾಡಿದ್ದೀವಿ, ಆ ವೆಹಿಕಲ್ಗಳಲ್ಲಿ ಬಂದು ಈ ಅಪರಾಧನ ಮಾಡಿಕೊಂಡು ಹೋಗ್ತಕ್ಕಂಥ ಕೆಲಸನ ಮಾಡ್ತಾ ಇರ್ತಾರೆ. ಸೊ ಸಾಕಷ್ಟು ಕ್ಲೂಸು ಇತ್ತು. ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೆಲ್ಲ ಕೆಲಸ ಮಾಡಿ ನೋಡಿದಾಗ ಸಾಕಷ್ಟು ಕ್ಲೂ ಸಿಕ್ಕಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆ ರಿವಾರ್ಡನ್ನು ಕೂಡ ಮತ್ತು ಅಪ್ರಿಷಿಯೇಷನ್ನು ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಇಲಾಖೆಯಿಂದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.